ಎಸ್ಸಿಪಿ ಮತ್ತು ಟಿಎಸ್ಪಿ ಅನುದಾನವನ್ನು ಬಳಸಿಕೊಂಡು congress ಸರ್ಕಾರ ನೀಡುತ್ತಿರುವ ಗ್ಯಾರಂಟಿ ಯೋಜನೆಗಳು ನಮಗೆ ಬೇಡ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಕುಂದವಾಡ ಮಂಜುನಾಥ್ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, congress ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಇಪ್ಪತ್ತೆಂಟು ಸಾವಿರ ಕೋಟಿಗೂ ಅಧಿಕ ಹಣವನ್ನು ಎಸ್ಸಿಪಿ ಮತ್ತು ಟಿಎಸ್ಪಿ ಯೋಜನೆಯಿಂದ ತೆಗೆದುಕೊಂಡಿದೆ. ಎಸ್ಸಿ ಮತ್ತು ಎಸ್ಟಿ ಸಮುದಾಯದ ಅಭಿವೃದ್ಧಿಗಾಗಿ ಮೀಸಲಿಟ್ಟಿರುವ ಅನುದಾನವನ್ನು ಸರ್ಕಾರ ಬಳಸಿಕೊಳ್ಳುತ್ತಿರುವುದು ಖಂಡನೀಯ. ಬಡವರು, ನೊಂದವರ ಮತ್ತು ತುಳಿತಕ್ಕೊಳಗಾದವರ ಪರವಾಗಿ ಕೆಲಸ ಮಾಡಬೇಕಾಗಿದ್ದವರು ಇದೀಗ ಅನ್ಯಾಯ ಮಾಡುತ್ತಿದ್ದಾರೆ. ವಿವಿಧ ಇಲಾಖೆಯಲ್ಲಿ ಎಸ್ಸಿ ಮತ್ತು ಎಸ್ಟಿ ಅಭಿವೃದ್ಧಿಗಾಗಿ ಇರುವ ಅನುದಾನ ಬಳಸದೇ ಇರುವ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಲಾಗುವುದು ಎಂದು ಕಾನೂನು ಜಾರಿಗೆ ತಂದಿದ್ದ siddaramaiahನವರು ಈಗ ಅವರೇ ಕಾನೂನು ಉಲ್ಲಂಘನೆ ಮಾಡುತ್ತಿದ್ದಾರೆ. siddaramaiah ಅವರನ್ನು ಸಾಮಾಜಿಕ ನ್ಯಾಯ ಹರಿಕಾರರು ಎಂದು ಕರೆಯುತ್ತಾರೆ. ಆದರೆ ಅಂತವರಿಂದಲೇ ಅನ್ಯಾಯವಾಗುತ್ತಿದೆ. ವಸತಿ ಯೋಜನೆಯಡಿ ಮನೆ ಕಟ್ಟಿಕೊಳ್ಳಲು ಸರ್ಕಾರ ನೀಡುವ ಅನುದಾನ ಬುನಾದಿ ಹಾಕಿಕೊಳ್ಳಲು ಸಾಲುವುದಿಲ್ಲ. ಆದ್ದರಿಂದ ಸರ್ಕಾರ ಎಸ್ಸಿ ಮತ್ತು ಎಸ್ಟಿನವರು ಮನೆ ನಿರ್ಮಾಣ ಮಾಡಿಕೊಳ್ಳಲು ಹತ್ತು ಲಕ್ಷ ನೀಡಬೇಕು ಎಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಲಿಂಗರಾಜು, ಮಲ್ಲೇಶಪ್ಪ, ತಿಪ್ಪೇರುದ್ರೇಶ್, ಚಿದಾನಂದಪ್ಪ, ಶಿಡ್ಲಪ್ಪ ಸೇರಿದಂತೆ ಮತ್ತಿತರರಿದ್ದರು.
ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಆಯವ್ಯಯ ವ್ಯಯದಲ್ಲಿ ಸಾಮಾಜಿಕ ನ್ಯಾಯ, ಸಮಾನತೆ, ಸಂವಿಧಾನದ ಮೂಲ ಆಶಯಗಳನ್ನು ಘೋಷಿಸುವ ಘೋಷಿಸಿದ್ದ ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆ S C P T S P ಯೋಜನೆಯನ್ನು ಸಂಪೂರ್ಣವಾಗಿ ಆ ಸಮುದಾಯಗಳಿಗೆ ಮೀಸಲಿಡುವ ಕುರಿತು ಈ ಒಂದು ಸುದ್ದಿಗೋಷ್ಠಿ. ಏನು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯ siddaramaiah ಮತ್ತು ಎಚ್ ಸಿ ಮಹದೇವಪ್ಪನವರು ಇವತ್ತೇನು ಸನ್ಮಾನ್ಯ siddaramaiahನವರ ಹೆಸರು ಹೇಳಿದ ಕೂಡಲೇ ಸಾಮಾಜಿಕ ನ್ಯಾಯದ ಹರಿಕಾರರು ಅಂತ ಹೇಳ್ತಾರೆ. ಆದರೆ ಇವತ್ತು ಅವರು ಸಾಮಾಜಿಕ ನ್ಯಾಯ ಕೊಡೋಂಥ ವ್ಯಕ್ತಿಗಳೇ ಇವತ್ತು ಅವರ ಅನುದಾನವನ್ನು ಬೇರೆ ಬೇರೆ ಉದ್ದೇಶಕ್ಕೆ ಬಳಸ್ತಿರುವುದನ್ನು ಖಂಡಿಸುತ್ತಾ ಈ ಒಂದು ಸುದ್ದಿಗೋಷ್ಠಿಯನ್ನು ನಾವು ಮಾಡ್ತಾಯಿದ್ದೀವಿ. ಏನು ಕಳೆದ bjp ಸರ್ಕಾರದ ಅವಧಿಯಲ್ಲಿ ಅವರು ಹೇಳಿದಂಗೆ ಏನು ಎಸ್ ಸಿ ಎಸ್ ಟಿ ಹಣವನ್ನು ಇವತ್ತು ಬೇರೆ ಬೇರೆ ಚಾನಲ್, ಡ್ಯಾಮ್, ಇತರೆ ಕೆರೆಗಳಿಗೆ ಇವತ್ತು ಬಳಸ್ತಕ್ಕಂಥದ್ದನ್ನು ಖಂಡಿಸಿ ಈ ಸರ್ಕಾರದ ಸರ್ಕಾರ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಮಾನ್ಯ siddaramaiahನವರು ಮುಖ್ಯಮಂತ್ರಿ ಹಾಗೂ ಸಮಾಜ ಕಲ್ಯಾಣ ಮಂತ್ರಿಗಳಾಗಿರ್ತಕ್ಕಂಥ ಎಚ್ ಆಂಜನೇಯನವರು ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಕಾನೂನನ್ನು ಇಡೀ ದೇಶದಲ್ಲೇ ಪ್ರಥಮ ಬಾರಿಗೆ ಈ congress ಸರ್ಕಾರ ಜಾರಿ ಮಾಡ್ತು. ಅದೇನಪ್ಪ ಅಂತಂದರೆ S C P T S P ಹಣವನ್ನು ಯಾರು ಇವತ್ತು ಯಾವ್ಯಾವ ಇಲಾಖೆಗಳಲ್ಲಿ ಉಳಿಸಿ ಇವತ್ತು ವಾಪಸ್ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ, ಯಾವ ಇಲಾಖೆಗಳಲ್ಲಿ ಇವತ್ತು ಎಸ್ ಸಿ ಎಸ್ ಟಿ ಹಣವನ್ನು ಬಳಸದೇ ಇರತಕ್ಕಂಥವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡ್ತಕ್ಕಂಥ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಕಾನೂನನ್ನು ಜಾರಿ ಮಾಡಿದಂಥ ಸನ್ಮಾನ್ಯ siddaramaiah ನವರು ಇವತ್ತು ಅವರು ನಂತರ ಅಧಿಕಾರಕ್ಕೆ ಬಂದ ಮೇಲೆ ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ ಇವತ್ತು ಇಪ್ಪತ್ತೆಂಟು ಸಾವಿರ ಕೋಟಿಗಳಿಗಿಂತ ಹೆಚ್ಚು ಹಣವನ್ನು ಇವತ್ತು ಬಳಸ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಈ ಸಮುದಾಯಗಳಿಗೆ ಬೀದಿಗೆ ಬೀದಿಗೆ ಬೀಳ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಕ್ಕಂಥದ್ದು ತುಂಬ ಖಂಡನೀಯವಾಗಿರ್ತಕ್ಕಂಥದ್ದು. ಇವತ್ತು ಏನು ಅವರು ನಾವು ಸ ಬಡವ್ರ ಪರವಾಗಿರ್ತೀವಿ, ನೊಂದಿರ್ತಕ್ಕಂಥವ್ರ ಪರವಾಗಿರ್ತೀವಿ, ಇವತ್ತೇನು ತುಳಿತಕ್ಕೊಳಗಾಗಿರ್ತಕ್ಕಂಥವ್ರ ಪರವಾಗಿ ನಾವು ಕಾನೂನುಗಳನ್ನು ಮಾಡ್ತೀವಿ ಅಂತಕ್ಕಂಥವ್ರು ಇವತ್ತು ಅಂಥ ಹಣವನ್ನು ಇವತ್ತು ಬೇರೆ ಬೇರೆ ಉದ್ದೇಶಗಳಿಗೆ ಇವತ್ತು ಏನು ಚ ನೀರು ಹರಿಸ್ದಂಗೆ ಹರಿಸ್ತಾ ಇದ್ದಾರೆ. ಇದಕ್ಕೆ ನಾವು ನಿಜವಾಗಲೂ ಕೂಡ ಖಂಡನೀಯ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಇವತ್ತು ನೀವೇನಾದರೂ ಎಸ್ ಸಿ ಎಸ್ ಟಿ ಹಣನ ಖರ್ಚು ಮಾಡಿ ನೀವು ಗ್ಯಾರಂಟಿಗಳಿಗೆ ಬಳಸೋದಾರೆ ಆ ಅಂಥ ಗ್ಯಾರಂಟಿ ನಮಗೆ ಬೇಕಿಲ್ಲ. ಇವತ್ತು ನೀವು ಯಾವ ಉದ್ದೇಶ ಇವತ್ತು ನಾವೆಲ್ಲ ಹೇಳಿದ್ದೀವಿ, ಇವತ್ತು ಎಷ್ಟು ಎಸ್ ಸಿ ಎಸ್ ಟಿಗಳು ಇವತ್ತು ನಿವೇಶನ ರೈತರಿದ್ದಾರೆ ಅಂಥವ್ರಿಗೆ ನಿವೇಶನ ಕೊಡ್ತಕ್ಕಂಥ ಕೆಲಸಕ್ಕೆ ಈ ಒಂದು ಹಣನ ಬಳಕೆ ಮಾಡಿರಿ. ಇವತ್ತು ನಿವೇಶನ ಇದ್ದು ಅವ್ರಿಗೆ ಮನೆ ಕಟ್ಕೊಳ್ಳಿಕ್ಕೆ ಆಗದೇ ಇರ್ತಕ್ಕಂಥವ್ರು ಏನಿದ್ದಾರೆ ಅವರಿಗೆ ಮನೆ ಕಟ್ಟಲಿಕ್ಕೆ ಇವತ್ತು ಸರ್ಕಾರ ಇವತ್ತು ಅವೈಜ್ಞಾನಿಕವಾಗಿರ್ತಕ್ಕಂಥ ಹಣವನ್ನು ಬಳಸ್ತಾ ಇದೆ. ಒಂದು ಲಕ್ಷದ ಎಂಬತ್ತು ಸಾವಿರ, ಒಂದೂವರೆ ಲಕ್ಷ, ಎರಡು ಲಕ್ಷ, ಎರಡು ಲಕ್ಷದ ಇಪ್ಪತ್ತೈದು ಸಾವಿರ, ಎರಡು ಲಕ್ಷ ಮೂವತ್ತು ಇವತ್ತು ಅವ್ರು ಕೊಡ್ತಕ್ಕಂಥ ಏನು ವಸತಿ ಯೋಜನೆ ಹಣ ಫೌಂಡೇಶನ್ಗೆ ಕೂಡ ಸಾಕಾಗ್ಲಿಕ್ಕೆ ಆಗ್ತಾಯಿಲ್ಲ.